ನಮಸ್ಕಾರ ಬಂಧುಗಳೇ, ನಾನು ಪರಿಮಳ ಮಂಗಳೂರು. ಹರಿವು ಬುಕ್ಸ್ ಅವರ ಕಬ್ಬಿಗರ ಹಬ್ಬ 2025ರಲ್ಲಿ ವಾಚಿಸಲು ಬಯಸುವ ಸ್ವರಚಿತ ಕವನ ವಿನಂತಿ. ಇದೊಂದು ಪ್ರೇಮ ಕವನ. ಪ್ರಸ್ತುತವಿದೆ ವಿನಂತಿ. ಹಿಂದಿರುಗಿ ನೋಡೊಮ್ಮೆ ಪ್ರೇಮದ ಭಾವದಲ್ಲಿ, ಆ ಕಾವ್ಯ ನನ್ನೊಳಗೆ ಚೈತನ್ಯ ತರಲಿ. ಹಿಂದಿರುಗಿ ನೋಡೊಮ್ಮೆ ಪ್ರೇಮದ ಭಾವದಲ್ಲಿ, ಆ ಕಾವ್ಯ ನನ್ನೊಳಗೆ ಚೈತನ್ಯ ತರಲಿ. ಮತ್ತೆ ಸಿಗುವೆ ಎಂಬ ಮಾತೊಂದು ಉಸುರಿ ಬಿಡು, ಆ ದನಿಗೆ ಹರೆಯವದು ಉಕ್ಕೇರಲಿ. ಮತ್ತೆ ಸಿಗುವೆ ಎಂಬ ಮಾತೊಂದು ಉಸುರಿ ಬಿಡು, ಆ ದನಿಗೆ ಹರೆಯವದು ಉಕ್ಕೇರಲಿ. ಹಿಂದಿರುಗಿ ನೋಡೊಮ್ಮೆ ಪ್ರೇಮದ ಭಾವದಲ್ಲಿ, ಆ ಕಾವ್ಯ ನನ್ನೊಳಗೆ ಚೈತನ್ಯ ತರಲಿ. ಕಾತರಿಸಿ ಕನವರಿಸಿ ಆವರಿಸಿದೆ ನಿನ್ನ, ಮಳೆ ಸುರಿದು ನಿಂತಂತೆ ಹಿತವಾಗಿದೆ. ಕಾತರಿಸಿ ಕನವರಿಸಿ ಆವರಿಸಿದೆ ನಿನ್ನ, ಮಳೆ ಸುರಿದು ನಿಂತಂತೆ ಹಿತವಾಗಿದೆ. ಬೇಕೆಂಬ ಬಯಕೆಗಳು ಬಡಿದಿದೆ ಹೃದಯವನು, ನಿನ್ನ ಸುತ್ತಲೇ ಸುತ್ತೋ ಮನಸ್ಸಾಗಿದೆ. ಬೇಕೆಂಬ ಬಯಕೆಗಳು ಬಡಿದಿದೆ ಹೃದಯವನು, ನಿನ್ನ ಸುತ್ತಲೇ ಸುತ್ತೋ ಮನಸ್ಸಾಗಿದೆ. ಹಿಂದಿರುಗಿ ನೋಡೊಮ್ಮೆ ಪ್ರೇಮದ ಭಾವದಲ್ಲಿ, ಆ ಕಾವ್ಯ ನನ್ನೊಳಗೆ ಚೈತನ್ಯ ತರಲಿ. ಹೋಲಿಕೆಯು ನಿನಗಿಲ್ಲ ಏನದೇನು, ರತ್ನಕ್ಕೆ ಸಾಟಿ ಮಾಡಬಹುದೇ ಕಲ್ಲನು? ಹೋಲಿಕೆಯು ನಿನಗಿಲ್ಲ ಏನದೇನು, ರತ್ನಕ್ಕೆ ಸಾಟಿ ಮಾಡಬಹುದೇ ಕಲ್ಲನು? ನಿನ್ನ ನೆನಪಲಿ ಮನವು ಸರಿಗಮ ಹಾಡಿರಲು ಭಾವಗೀತೆಯು ಪಲ್ಲವಿಸದೇನು? ನಿನ್ನ ನೆನಪಲಿ ಮನವು ಸರಿಗಮವ ಹಾಡಿರಲು ಭಾವಗೀತೆಯದು ಪಲ್ಲವಿಸದೇನು? ಹಿಂದಿರುಗಿ ನೋಡೊಮ್ಮೆ ಪ್ರೇಮದ ಭಾವದಲ್ಲಿ, ಆ ಕಾವ್ಯ ನನ್ನೊಳಗೆ ಚೈತನ್ಯ ತರಲಿ. ಹಿಂದಿರುಗಿ ನೋಡೊಮ್ಮೆ ಪ್ರೇಮದ ಭಾವದಲ್ಲಿ, ಸರಿಯುವ ಕಾಲವದು ನಿಂತು ಬಿಡಲಿ. ಹಿಂದಿರುಗಿ ನೋಡೊಮ್ಮೆ ಪ್ರೇಮದ ಭಾವದಲ್ಲಿ, ಸರಿಯುವ ಕಾಲವದು ನಿಂತು ಬಿಡಲಿ. ಮತ್ತೆ ಸಿಗುವೆ ಎಂಬ ಮಾತೊಂದು ಉಸುರಿ ಬಿಡು, ರಕುತದ ಕಣಕಣವು ನಿನ್ನೆ ಪ್ರೀತಿಸಲಿ. ಧನ್ಯವಾದಗಳು.